ನಮಸ್ಕಾರ, ನಾನು Sudhindra Bhat, ನಿಮ್ಮ ಪಾರಂಪರಿಕ ಹಾಗೂ ದೈವತ್ವ ಪಾರಂಪರಿಕ ಜ್ಯೋತಿಷ್ಯರು ಹಾಗೂ ಮಾರ್ಗದರ್ಶಕರು ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ಒಂದು ಈ ವಿಡಿಯೋ ಮಾಡಲಿಕ್ಕೆ ಒಂದು ಕಾರಣ ಏನು ಅಂತ ಹೇಳಿದರೆ, Sudhindra Bhat ಅಂತ ಹೇಳಿ ಯಾವುದೇ ಒಂದು ವಿಚಾರದಲ್ಲಿ ನಮ್ಮನ್ನು ಅನುಕರಣೆ ಮಾಡುವಂಥವರು ಆಗಿದ್ದಾರೆ ಅಂತ ಹೇಳಿ ನನಗೆ ಒಂದು ಮಾಹಿತಿ ಬಂದಿರುವುದಕ್ಕಾಗಿ ನಿಮಗೆ ಈ ವಿಚಾರವನ್ನು ತಿಳಿಸ್ತೀನಿ. ಮೊದಲಿಗೆ ನನಗೆ ಫೋನ್ ಮಾಡಿ Sudhindra Bhat ಮಾತಾಡ್ತಿದ್ದಾರೋ ಅಥವಾ ಅಲ್ಲವೋ ಅನ್ನೋದನ್ನು ಸರಿಯಾದ ರೀತಿಯಲ್ಲಿ ಖಾತ್ರಿಯನ್ನು ಪಡಿಸಿಕೊಂಡು ಮುಂದಿನ ವಿಚಾರದಲ್ಲಿ ಮುಂದುವರಿರಿ. ಯಾಕಂದರೆ ಉಪಯುಕ್ತವಾದಂತಹ ಮಾಹಿತಿಗಳನ್ನು ಪಡ್ಕೊಳ್ಬೇಕು. ಅದನ್ನು ಬಿಟ್ಟು ಯಾವುದೋ ಯಾವುದೋ ಒಂದು ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸಿ ನಿಮ್ಮನ್ನು ಅಡ್ಡದಾರಿಗೆ ಎಳೆಯುವಂತಹ ಪ್ರಯತ್ನಗಳು ಮಾಡ್ತಾರೆ. ಹಾಗಾಗಿ ನಾವು ಜ್ಯೋತಿಷ್ಯರು Sudhindra Bhat ಅನ್ನೋದನ್ನು ಖಾತ್ರಿಪಡಿಸಿಕೊಂಡು ಮುಂದಿನ ಒಂದು ಸಮಸ್ಯೆಗಳ ಪರಿಹಾರಕ್ಕೆ ಅಣಿಯಾಗಿ ಅಂತ ಹೇಳ್ತೀನಿ. ಮತ್ತು ಇವತ್ತಿನ ಒಂದು ವಿಡಿಯೋ ವಿಶೇಷವಾಗಿ ಒಂದು ವಸ್ತು, ಒಂದು ವಿಚಾರದ ಬಗ್ಗೆ ನಿಮಗೆ ಹೇಳಬೇಕು. ಅದ್ಯಾವುದು ಅಂತ ಹೇಳಿದರೆ ಲವಣ ಅಂದರೆ ಉಪ್ಪು. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಉಪ್ಪು ಕಡಿಮೆಯಾಗಬಾರದು. ಮನೆಯಲ್ಲಿ ಉಪ್ಪನ್ನು ಬಹಳ ವಿಶಿಷ್ಟವಾದಂತಹ ಒಂದು ವಿಚಾರ ಇದೆ. ಆ ಉಪ್ಪು ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ ಅನ್ನುವಂತಹ ಶಬ್ದ ಗೃಹಿಣಿಯ ಬಾಯಿಯಿಂದ ಬರಬಾರದು. ಎಲ್ಲ ಋಣವನ್ನು ನಾವು ತೀರಿಸಬಹುದು. ಒಂದು ತಾಯಿ ಋಣ ಹಾಗೂ ಒಂದು ಉಪ್ಪಿನ ಋಣವನ್ನು ಯಾವುದೇ ಕಾರಣಕ್ಕೂ ತೀರಿಸುವುದು ಅಸಾಧ್ಯ ಹಾಗೂ ತೀರಿಸುವುದು ತುಂಬ, ಅದು ಉಪ್ಪು ಅನ್ನುವಂತಹದ್ದು ಅತ್ಯಮೂಲ್ಯ. ಹಾಗಾಗಿ ಮನೆಯಲ್ಲಿ ಸತ್ವ ಇರಬೇಕು, ಲವಣ ಇರಬೇಕು. ಉಪ್ಪು ಅನ್ನತಕ್ಕಂತಹ ಒಂದು ಪದ ಮನೆಯಲ್ಲಿ ಬಹಳ ಉತ್ತಮವಾದಂತಹ ಒಂದು ಅಭಿವೃದ್ಧಿಯ ಒಂದು ದಾರಿಯನ್ನು ತೋರಿಸುತ್ತದೆ. ಇವತ್ತು ಎಲ್ಲ ಕಡಿಮೆ ಇರಲಿ ಮನೆಯಲ್ಲಿ, ಉಪ್ಪು ಮಾತ್ರ ಕಡಿಮೆಯಾದರೆ ಮನೆಯ ಅಭಿವೃದ್ಧಿ ಕುಂಠಿತಗೊಳ್ಳುತ್ತದೆ. ಹಾಗೂ ಮನೆಯ ಒಂದು ಗೃಹಿಣಿಯ ಬಾಯಿಯಿಂದ ಉಪ್ಪು ಅನ್ನುವಂತಹ ಒಂದು ಶಬ್ದ ಕಡಿಮೆ ಆಗಿದೆ ಅನ್ನುವಂತಹ ಒಂದು ಶಬ್ದ ಬರದೇ ಇರೋ ಥರ ನೋಡ್ಕೊಳ್ಳಿ. ಹಾಗೂ ಮತ್ತೊಂದು ವಿಷಯ, ಇನ್ನೊಂದು, ಅಡುಗೆ ಮನೆಯಲ್ಲಿ ಕುಳಿತು ಊಟ ಮಾಡುವಂತಹ ಒಂದು ಪದ್ಧತಿಯಿಂದಾಗಿ ರಾಹುವಿನ ಒಂದು ಪ್ರಕೋಪದಿಂದ ರಕ್ಷಣೆಯನ್ನು ಪಡೆದುಕೊಳ್ಳಬಹುದು ಅನ್ನುವಂತಹದ್ದನ್ನು ವಿಚಾರವನ್ನು ನಿಮಗೆ ತಿಳಿಸಬೇಕು. ಮನೆಯಲ್ಲಿ ಅಡುಗೆ ಮನೆ ಅಂದರೆ ಆಗ್ನೇಯಕ್ಕೆ ಕುಳಿತು ಊಟ ಮಾಡುವುದರಿಂದಾಗಿ ರಾಹುವಿನ ಒಂದು ಪ್ರಕೋಪ ಮತ್ತು ರಾಹುವಿನ ಯಾವುದೇ ಒಂದು ದೋಷಗಳಿಗೆ ನಾವು ಉಂಟಾಗುವುದನ್ನು, ಆ ದೋಷಗಳಿಂದ ಮುಕ್ತಿ ಪಡೆದುಕೊಳ್ಳುವುದನ್ನು ಆ ನಿಟ್ಟಿನಲ್ಲಿ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಕುಳಿತು ಊಟ ಮಾಡುವುದು ಸೂಕ್ತವಾಗಿರುವಂತಹ ಒಂದು ಸೂತ್ರವಾಗಿದೆ. ಇದು ತಂತ್ರವಿದ್ಯೆಯಿಂದನೂ ಸೂತ್ರ ಹಾಗೂ ಶಾಸ್ತ್ರಬದ್ಧವಾಗಿಯೂ ಒಂದು ವಿಚಾರ ಇದೆ. ಹಾಗಾಗಿ ಮನೆಯಲ್ಲಿ ನೀವು ಊಟ ಮಾಡುವಂತಹ ಒಂದು ಸ್ಥಳ ಆಗ್ನೇಯ ಮೂಲಿಗೆ ಆಗಿದ್ದರೆ ತುಂಬ ಒಳ್ಳೆಯದು. ಮತ್ತು ಊಟ ಮಾಡತಕ್ಕಂತಹ ಒಂದು ಜೀರ್ಣಕ್ರಿಯೆಗೆ ಇದು ಬಹಳ ತುಂಬ ಸಹಾಯಕಾರಿಯಾಗಿರುವಂತಹ ಒಂದು ಟಿಪ್ಸ್ ಆಗಿದೆ. ವೀಕ್ಷಕರೇ, ನಮ್ಮ ಯಾವುದೇ ಒಂದು ವಿಡಿಯೋ ನಿಮಗೆ ಸಿಗಬೇಕು ಅನ್ನೋದಾದರೆ ನಮ್ಮ ಯೂಟ್ಯೂಬ್ ಕನ್ನಡ ಚಾನಲ್ ಆಗಿರುವಂತಹ ಈ Divine Kannada ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಪಡೆದುಕೊಳ್ಳಿ. ನಮ್ಮಿಂದ ಸೂಕ್ತವಾದ ಸಲಹೆಗಳು ಮತ್ತು ಮಾರ್ಗದರ್ಶನಗಳನ್ನು ಪಡೆದುಕೊಳ್ಳಬೇಕು ಅಂತ ಅನಿಸಿದರೆ, ಸಮಸ್ಯೆಗಳಿಗೆ ಪರಿಹಾರವನ್ನು ಪಡ್ಕೊಳ್ಳಬೇಕು ಅನಿಸಿದರೆ, ಈ ನಮ್ಮ ಸ್ಕ್ರೀನ್ ಮೇಲೆ ಕಾಣತಕ್ಕಂತಹ ಕೆಲವೊಂದು ನಂಬರ್ಗಳಿದೆ. ಆ ದೂರವಾಣಿ ನಂಬರ್ ಇದೆ ಒಂದು, ಆ ನಂಬರಿಗೆ ನಮ್ಮನ್ನು ನೇರವಾಗಿ ಸಂಪರ್ಕಿಸಿ ನಾವು Sudhindra Bhat ಅನ್ನುವುದನ್ನು ಖಾತ್ರಿಪಡಿಸಿಕೊಂಡು ನಂತರವೇ ನೀವು ನಿಮ್ಮ ವಿಚಾರವನ್ನು ತಿಳಿಸಿ ನಿಮ್ಮ ಸಮಸ್ಯೆಗೆ ಶಾಸ್ತ್ರೋಕ್ತವಾದಂತಹ ಸೂ ಸೂಕ್ತವಾದಂತಹ ಪರಿಹಾರವನ್ನು ಪಡೆದುಕೊಳ್ತೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಮತ್ತು ಹಾಗೆ ಇನ್ನೊಂದು ವಿಷಯ, ನೀವು ಹುಬ್ಬಳ್ಳಿ ಧಾರವಾಡದ ಸುತ್ತಮುತ್ತಲಿನ ಪ್ರದೇಶದವರಾಗಿದ್ದರೆ ನನಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ಮೀ ಬಂದು ನಿಮ್ಮ ವಿಳಾಸವನ್ನು ತಿಳಿಸಿದರೆ, ಹುಬ್ಬಳ್ಳಿ ಧಾರವಾಡ ನಗರದಲ್ಲಿ ಇದ್ದರೆ ವಿಳಾಸವನ್ನು ತಿಳಿಸಿದರೆ ನಿಮಗೆ ಹುಬ್ಬಳ್ಳಿ ಧಾರವಾಡದ ನಿಮ್ಮ ವಿಳಾಸಕ್ಕೆ ಬಂದು ನಾನು ನಿಮ್ಮ ಮನೆಯಲ್ಲೇ ನಿಮ್ಮ ಭವಿಷ್ಯವನ್ನು ಮತ್ತು ನಿಮ್ಮ ಪರಿಹಾರ ಕ್ರಮಗಳನ್ನು ತಿಳಿಸಲಿಕ್ಕೆ ಅನುಕೂಲ ಆಗುತ್ತೆ ಒಂದು. ಎರಡನೇದ್ದು, ಬೆಂಗಳೂರಿಗರಾಗಿದ್ದರೆ ಯಾವುದೇ ಒಂದು ಹಿಂಜರಿಕೆ ಇಲ್ಲದೆ ನಮಗೆ ಫೋನ್ ಮಾಡಿ ನಮ್ಮ ವಿಳಾಸವನ್ನು ನಿಮಗೆ ತಿಳಿಸ್ತೀವಿ. ಎಲ್ಲ ರೀತಿಯಿಂದನೂ ನಿಮಗೆ ಸೂಕ್ತವಾದ ಪರಿಹಾರ ಮಾರ್ಗಗಳನ್ನು ತಿಳಿಸ್ತೇನೆ ಅನ್ನೋದರಲ್ಲಿ ಯಾವುದೇ ರೀತಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಈ ನಮ್ಮ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.